ನಮಸ್ಕಾರ ಅಭ್ಯರ್ಥಿಗಳೇ, ಪಾಲಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ಏನು ಒಂದು ನೀವು KREIS, ಮೊರಾರ್ಜಿ ದೇಸಾಯಿ ಮತ್ತು ಏಕಲವ್ಯ ಸಂಸ್ಥೆಗಳಿಗೆ ಅರ್ಜಿಗಳನ್ನು ಒಂದು ಹಾಕ್ತಾ ಇದ್ದೀರಿ. ಏನೋ ಕಾರಣಾಂತರಗಳಿಂದ ನಿಮಗೆ ಅರ್ಜಿಗಳನ್ನು ಹಾಕಲಿಕ್ಕೆ ಆಗಿರಲಿಲ್ಲ, ದಿನಾಂಕಗಳು ಕೂಡ ಮುಕ್ತಾಯವಾಗಿತ್ತು. ಆದರೆ ಕೆಇದವರು ಇವತ್ತು ಏನು ಮಾಡಿದಾರಪ್ಪ ಅಂತಂದ್ರೆ, ಒಂದು ನಿಮಗೆ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇನ್ನುವರೆಗೆ ಯಾರು ಮೊರಾರ್ಜಿ ದೇಸಾಯಿ ಮತ್ತು ವಿವಿಧ ಏಕಲವ್ಯ ಶಾಲೆಗಳಿರ್ಬೋದು ಮತ್ತು ವಿವಿಧ ಒಂದು ವಸತಿ ಶಾಲೆಗಳಿಗೆ ನೀವು ಅಪ್ಲಿಕೇಶನ್ಗಳನ್ನು ಹಾಕಬೇಕಾಗತ್ತೆ. ಅದರ ಒಂದು ದಿನಾಂಕವನ್ನು ವಿಸ್ತರಣೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಿಸಿದಂಥ ಒಂದು ವಿಸ್ತರಣೆ ದಿನಾಂಕಕ್ಕೆ ಸಂಬಂಧಿಸಿದಂಥ ಒಂದು ಆದೇಶವನ್ನು ಕೂಡ, ಪ್ರಕಟಣೆಯನ್ನು ಕೂಡ ಇವರು ಹೊರಡಿಸಿದ್ದಾರೆ. ಈ ವಿಡಿಯೋದಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಮುಂದೆ ಬರುವಂಥ ಎಲ್ಲ ಒಂದು ಅಪ್ಡೇಟ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳ್ರಿ. ಯಾಕಂದರೆ ಮುಂದೆ ಬರುವಂಥ ಏನೋ ಇನ್ಫಾರ್ಮೇಷನ್ ಬಂದರೂ ಕೂಡ, ನಿಮ್ಮಲ್ಲಿ ಏನಾದರೂ ಡೌಟ್ಗಳಿದ್ದಲ್ಲಿ ಕೂಡ ನೀವು ನಮಗೆ ಕಾಮೆಂಟ್ಸ್ ಮುಖಾಂತರ ಕೂಡ ಹೇಳ್ಬೋದು. ನಾ ಕಾಮೆಂಟ್ಸ್ಗಳನ್ನು ಓದಿ ನಿಮ್ಗೆ ಉತ್ತರವನ್ನು ಕೂಡ ಕೊಡ್ತೇನೆ. ನೋಡ್ತಾ ಇದ್ದೀರಾ ಅಭ್ಯರ್ಥಿಗಳು, ಇಲ್ಲಿ ನೋಡ್ತಾ ಇದ್ದೀರಿ, KREIS 2026ರ ಅರ್ಜಿ ಸಲ್ಲಿಕೆ ದಿನಾಂಕ ವಿಸ್ತರಣೆ. 2026ನೇ ಸಾಲಿನ ವಸತಿ ಶಾಲೆಗಳ 6ನೇ ತರಗತಿ ಪ್ರವೇಶಗಳಿಗೆ ಆನ್ಲೈನ್ ಮುಖಾಂತರ ಹತ್ತಿರದ ವಸತಿ ಶಾಲೆ ಅಥವಾ ಕಾಲೇಜು ಮೂಲಕ ಅರ್ಜಿ ಸಲ್ಲಿಸಲು ದಿನಾಂಕ 7-2-2026ರವರೆಗೆ ವಿಸ್ತರಿಸಲಾಗಿದೆ. ಸೊ ಇವರೇನಂದರೆ, ಹತ್ತಿರದ ಒಂದು ಕಾಲೇಜುಗಳ ಮೂಲಕ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ದಿನಾಂಕವನ್ನು ವಿಸ್ತರಣೆ ಮಾಡಿದ್ದಾರೆ. ಯಾಕಂತಂದರೆ ಈಗ ಒಳ ಮೀಸಲಾತಿ ಒಂದು ಬಂತಲ್ಲ, ಇಲ್ಲಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ವರ್ಗೀಕರಣ ಮಾಡಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ಒಳ ಮೀಸಲಾತಿ ವಿವರಗಳನ್ನು ತಮ್ಮ ಜಾತಿ ಪ್ರಮಾಣ ಪತ್ರದಲ್ಲಿ ಮುದ್ರಿತವಾಗಿರುವ RD ಸಂಖ್ಯೆಯನ್ನು ಆನ್ಲೈನ್ನಲ್ಲಿ ಕಡ್ಡಾಯವಾಗಿ ಮೇಲೆ ತಿಳಿಸಿರುವ ಕೊನೆಯ ದಿನಾಂಕದ ಒಳಗೆ ನಮೂದಿಸಲು ಹೇಳಲಾಗಿದೆ. ಅಂದರೆ ಈಗ ನೋಡಿರಿ, SC STದವ್ರಿಗೆ ಈಗ ಪ್ರವರ್ಗಗಳನ್ನು ಮಾಡಿದ್ದಾರೆ, ಎ, ಬಿ, ಸಿ ಅಂತ ಮಾಡಿದ್ದಾರೆ. ಅದನ್ನು ನೀವು ಕಡ್ಡಾಯವಾಗಿ ಇಲ್ಲಿ ನಮೂದನೆ ಮಾಡಬೇಕು. ಅದರ ಜೊತೆಗೆ ಇಲ್ಲಿ ಏನಪ್ಪ ಅಂದ್ರೆ, ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ಮೀಸಲಾತಿ ಮತ್ತು ಇತರ ಮಾಹಿತಿಗಳನ್ನು ಸ್ಪಷ್ಟವಾಗಿ ಹಾಕಬೇಕು. ಮತ್ತು ಇಲ್ಲಿ ನೀವು ಮುಂದೆ ಎಡಿಟಿಂಗ್ ಕೊಡೋದಕ್ಕೆ ತುಂಬ ಕಷ್ಟವಾಗ್ಬೋದು ಮುಂದೆ. ಹೀಗಾಗಿ ಕರೆಕ್ಟಾಗಿ ನೀವು ಇಲ್ಲಿ RD ನಂಬರ್ಗಳನ್ನು, ನಿಮ್ಮ ಮೀಸಲಾತಿಗಳನ್ನು, ಆಮೇಲೆ ನಿಮ್ಮಲ್ಲಿ ಏನು ರಿಸರ್ವೇಷನ್ಗಳಿದ್ದಾವೆ ಅದನ್ನು ಕರೆಕ್ಟಾಗಿ ನೀವು ಇಲ್ಲಿ ಅಪ್ಡೇಟ್ ಮಾಡಿ ಅಂತ ಇವರು ಮಾಹಿತಿ ಕೊಡ್ತಾ ಇರುವಂಥದ್ದು. 7-2-2026 ತನಕ ಕೊನೆ ದಿನಾಂಕ ಇರುತ್ತೆ, ಅರ್ಜಿಗಳನ್ನು ಸಲ್ಲಿಸಿ.